ಒಂದು ಲೆಕ್ಕನ್ಬಿಟ್ಟಿದ್ ರೀ ಹೆಂಗ್ ಲೆಕ್ಕ ಇಟ್ಬಿಟ್ಟು ಅಂದ್ರೆ ಈ ನಮ್ಮ ಒಳ್ಸೂರು ಬ್ರಿಡ್ಜ್ ಮ್ಯಾಗೆ ಅರವತ್ತೇಳು ಸಾವಿರ ಶಕ್ ಬಂತಂದ್ರೆ ಊರಾಗ ನೀರು ಹೋಗೋಕ ಶುರು ಆಗ್ತೈತ್ರಿ ಆಮೇಲೆ ಅದಕ್ಕೂ ನೀರು ಬಂತಂದ್ರೆ ಪೂರ್ತಿ ಊರಿಗೆ ಸುತ್ತೊಡಿತೈತ್ರಿ ಈಗ ನಾವು ಫಸ್ಟ್ ಏನು ಮಾಡಿದ್ರೀ ರೀ ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಅವ್ರ ಇದ್ರು ಅವ್ರಿ ಮುಡುಗೆ ಗೋಕಾಕು ನಮ್ಮ ಡಿ ಎಸ್ ಪಿ ಗೋಕಾಕವ್ರಿ ಮತ್ತು ನಮ್ಮ ಎರಡು ತಾಲೂಕಿನ ಎ ಇ ಅವ್ರಿ ಮುಡುಲಿಗಿ ಗೋಕಾಕ್ ಇವ್ರು ಏನೇರಿ ಫಸ್ಟ್ ಈಗ ಇಲ್ಲೇ ಮುಗಿದ್ರೆ ಪಿ ಪೀಡ್ಗೆ ಹೋಗ್ಬೇಕಾದ್ರೆ ಪಿ ಒಗಳು ಹೆಡ್ ಕ್ವಾರ್ಟರ್ದಾಗೆ ಇರ್ಬೇಕ್ರೆ ಅವ್ರ ಸೆಕ್ರೆಟ್ರಿನೂ ಇರ್ಬೇಕ್ರೆ ಆಮ್ಯಾಗ ತಲಾಟಿಗಳು ಇರ್ಬೇಕ್ರೆ ಇದ್ದು ಎಲ್ಲ ರೆಡಿ ಮಾಡ್ಕೋಬೇಕ್ರೆ ಅದು ಕಾಳಜಿ ಕೇಂದ್ರ ಎಲ್ಲ ಕಡೆಗೆ ಐಡೆಂಟಿಫೈ ರೆಡಿ ಇಡ್ಬೇಕ್ರೆ ಅದಕ್ಕೆ ಫುಡ್ಡು ನಮ್ಮ ಬಿಸಿ ಊಟದ ಅದಲ್ಲ ಮಲ್ಬನವ್ರು ಅವ್ರಿಗೇನು ಇದ್ರಿ ನೀವು ನಿಮ್ಮ ಕಡದಕ್ಕೆ ಕೊಡಿರಿ ಫುಡ್ ನಿಮ್ಗೆ ಆಮೇಲೆ ನಾವು ಕೊಡೋದು ಅಂದ್ರೆ ಅಂದರೆ ಬಂದು ಏನಾಗ್ತದೆ ರಾತ್ರಿ ಅಕಸ್ಮಾತ್ ಲೇಟಾಗಿ ನೀರು ಬಂತು ಬೆಳಿಗ್ಗೆಲ್ಲ ಸೂಸ್ ಕೊಡಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಂದರೆ ಯಾರಿಗೂ ಅಂದರೆ ಅಂದ್ರೆ ಪಬ್ಲಿಕ್ ಜಾನುವಾರುಗಳಿಗೆ ಒಟ್ಟ ಏನೋ ಸಮಸ್ಯೆ ಆಗೋದು ಸಿಚುವೇಶನ್ ಬಂತಂದ್ರೆ ನೀವೆಲ್ಲ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗ್ಬೇಕು ಆತರ ಎಲ್ಲಾ ಮಾಡ್ಬೇಕಂತ ಅದಕ್ಕೆ ರೀ ಅದಕ್ಕೆ ಮಂದಿಗೂ ನಾವು ಅಂದ್ರೆ ಎಲ್ಲ ಕಡೆ ಅಂದ್ರೆ ಅನೌನ್ಸ್ ಮಾಡತ್ತ ನೀವು ಹುಷಾರಿದ್ರಿ ಕಾಳಜಿ ಕೇಂದ್ರ ಎಲ್ಲ ಕಡೆ ತೆಗೆ ನಿಮ್ಗೆ ಏನು ಸಮಸ್ಯೆ ಆಗಲ್ಲ ನೀವೆಲ್ಲ ಅಲ್ಲಿ ಬಂದು ಇಡ್ಬೇಕು ನೀರು ಹಿಡಿದಾಗ ಅವ್ರ ಊಟ ಏನೈತೆಲ್ಲ ಹುಷಾರ್ ಮಾಡ್ತಾರೆ ಅಂದ್ರೆ ಮುಂದೆ ಯಾಕೆ ಮಾಡತ್ತಂದ್ರೆ ಇನ್ನೂ ಮೂರ್ ಫೋಟೋ ಹೋದೈತ್ರಿಗ್ರಿ ಅದು ಆದ್ರಿಂದ ಯಾಕೆ ಬಂದ್ ಬಿಡ್ತಂದ್ರೆ ಅದ್ರ ಮ್ಯಾಗ ಮತ್ತೊಂದು ಫುಡ್ ಬಂತೇ ಬ್ರಿಜ್ ಮ್ಯಾಗ ನಮ್ಮ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಅಷ್ಟು ಮ್ಯಾಗ ಬಂತಂದ್ರೆ ಬೆಳೆ ಮುಳುಗ್ತಾವೆ ನೀವ್ ಅದನ್ನ ಸರ್ವೆ ಕರೆಕ್ಟ್ ಆಗಿ ಮಾಡಬೇಕಿದ್ರ ಪವರ್ ಇಲಾಖೆ ಅವರು ಕಂಬಗಳು ಮುಳುಗ್ತಾವ್ರಿ ಹೆಲ್ತ್ ಡಿಪಾರ್ಟ್ಮೆಂಟ್ ನಿಮ್ ಡಾಕ್ಟರ್ ಅಲ್ಲೇ ಇರಬೇಕು ಮತ್ ಒಂದ್ ಮಾಡಿ ಈಗ ರೆಡಿ ಮಾಡ್ಕೊಂಡಿರಿ ಬಟ್ ಯಾವ್ದು ತೊಂದರೆ ಆಗದಂಗ ಅಂದ್ರೆ ಗೋಕಾಕ್ ಕ್ಷೇತ್ರ ಇರ್ಬೋದು ಅದ್ರ ತೊಂದರೆ ಆಗದಂಗ ಮೀಟಿಂಗ್ ಮಾಡಿದ್ರಿ ಎಲ್ಲರೂ ಫೀಡ್ ಕೆಲಸ ಮಾಡ್ತಾರೋ ಅವಶ್ಯಕತೆ ಬಿದ್ರೆ ನಾವು ಹೋಗ್ತೇವೆ ಅದಕ್ಕೆ ಈ ತರ ಅಂದಾಜು ಎಷ್ಟು ಜನ ನೋಡ್ಬೇಕು ಟೀಮ್ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಎರಡು ಅಂದ್ರೆ ಇದರ ಜೊತೆ ರೀ ರೆವಿನ್ಯೂ ಬರ್ತಾರೆ ಅಧಿಕಾರಿ ಇಲಾಖೆಯಿಂದ ಬರ್ತಾರೆ ಹೆಲ್ತ್ ರೀ ಆಮೇಲೆ ಪವರ್ ಪೊಲೀಸ್ ರೀ ಪೊಲೀಸ್ ಫುಲ್ ಅಲರ್ಟ್ ಇರ್ತಾರೆ ಎಲ್ಲ ಮಾಡ್ತಾರೆ ಇದನ್ನು ಹೊರತುಪಡಿಸಿ ಎನ್ ಎಸ್ ಎಫ್ ಒಂದೊಬ್ಬ ಒಬ್ಬೊಬ್ಬರನ್ನ ಹಾಕ್ತಾರೆ ಎನ್ ಎಸ್ ಎಫ್ ಹುಡುಗರು ಯಾಕಂದ್ರೆ ಹಳ್ಳಿಯಾಗೆಲ್ಲ ಲೀಡರ್ಗೆಲ್ಲ ಕಾಂಟ್ರಾಕ್ ಇಡ್ತಾ ಅಂದ್ರೆ ನಾಲ್ಕು ಭಾಗದಾಗ ಎನ್ ಎಸ್ ಒಬ್ಬೊಬ್ಬರು ಇವ್ರ ಜೊತೆ ಕೋರ್ಡಿನೇಷನ್ ಮಾಡ್ತಾರೆ ಅಂದ್ರೆ ಒಟ್ಟೆ ಮಹಾರಾಷ್ಟ್ರ ಮಳೆ ಬಾಳಾಗತ್ತೈತೆ ಹಿಂಗ ಎರಡು ದಿವಸ ಕಂಟಿನ್ಯೂ ಮಾತಂದ್ರೆ ಬಹಳ ನೀರ್ ಬರ್ತೇತಿ ಅದಕ್ಕೆ ಅಲರ್ಟ್ ಆಗಿರ್ಬೇಕು ಒಟ್ಟು ನಮ್ ಜನಕ್ಕೆ ಯಾವ್ದು ತೊಂದರೆ ಆಗ್ಬಾರ್ದು ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನ ಪ್ರತಿ ಆಪ್ಷನ್ ಇಪ್ಪತ್ತೆಂಟು ಜನ ನೋಡಲ್ ಆಪ್ಷನ್ ನಿಮ್ ಸೆರೆ ಅವ್ರಲ್ಲ ಅವ್ರ ಜೊತೆ ಕೊಡಿನೇಷನ್ ಮಾಡ್ತಾರೆ ಬಟ್ ಏನೂ ಸಮಸ್ಯೆ ಬರ್ದಂಗ್ ಮಾಡ್ತಾರೆ ಮ್ಯಾಕ್ಸಿಮಮ್ ಇನ್ ಹೆಚ್ಚು ನೀರ್ ಬರೋದು ಮಳೆ ಆಗ ದೇವ್ರಿಗೆ ಆಗಿ ಬಟ್ ತೊಂದರೆ ಆಗದಂಗ್ ದೇವ್ರು ಬೇಳ್ಕೊತಾರೆ thank mm -hmm. you